ನಮಸ್ಕಾರ ಸ್ನೇಹಿತರೆ, ಬುಲ್ಸ್ ಅಭಿಮಾನಿಗಳಿಗೆ ಕೋಚ ಸಿಹಿ ಸುದ್ದಿ. ಇನ್ನು ಬೆಂಗಳೂರು ಬುಲ್ಸ್ ತಂಡ ನಿನ್ನೆ PKL season 12 ನಿಂದಾನೇ ಹೊರಗೋಯ್ತು. ಬಟ್ ಹೀಗಾಗಿ ಈ ಬಳಿಕ ಮಾತನಾಡಿದ ಬುಲ್ಸ್ ಕೋಚ್ BC Ramesh ಅವರು ಬುಲ್ಸ್ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. ಬುಲ್ಸ್ ಅಭಿಮಾನಿಗಳಿಗೆ ನಮ್ಮ ಕನ್ನಡಿಗ BC Ramesh ಅವರು ಕೊಟ್ಟಿರುವ ಸಿಹಿ ಸುದ್ದಿ ಏನು ಎಂಬುದರ ಕುರಿತು ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿನ್ನೆ PKL ಬುಲ್ಸ್ ತಂಡ ಎಲಿಮಿನೇಟ್ ಆಗಿದ್ದು ನಮಗೂ ಕೂಡ ಇಲ್ಲಿ ಬೇಜಾರಾಯಿತು. ಬಟ್ ಈ ಬಳಿಕ ಇಲ್ಲಿ ಮಾತನಾಡಿರುವ ಬುಲ್ಸ್ನ ಹೆಡ್ ಕೋಚ್ BC Ramesh ಅವರು ಈ ತರ ಹೇಳಿದರು. ಈ ಬಾರಿ ನಮ್ಮ ತಂಡ ಉತ್ತಮವಾಗಿ ಆಡಿದೆ. ಹೀಗಾಗಿ ಎಲ್ಲ ಆಟಗಾರರು ಕೂಡ ರೈಡಿಂಗ್ ಆಗಲಿ ಡಿಫೆಂಡಿಂಗ್ ವಿಭಾಗದಲ್ಲಿ ನಮ್ಮ ತಂಡ ಸಾಕಷ್ಟು ಪ್ರಯತ್ನ ಪಟ್ಟಿತು. ಹೀಗಾಗಿ ನಾವು ಟ್ರೋಫಿ ಗೆಲ್ಲಲು ಸಾಧ್ಯವಾಗಲಿಲ್ಲ. ಬಟ್ ನಮ್ಮ ತಂಡದ ಪರ ಇಲ್ಲಿ ಅಲಿರಾಜ ಅವರು ಒಬ್ಬ ಉತ್ತಮ ರೈಡರ್ ಆಗಿ ಕಾರ್ಯ ಮಾಡಿದರು. ಅದೇ ಥರ ಇಲ್ಲಿ ದೀಪಕ್ ಶಂಕರ್, ಇನ್ನು ಯೋಗೇಶ್ ದಹಿಯಾ ಕೂಡ ಅದ್ಭುತ ಟ್ಯಾಕಲ್ಗಳನ್ನ ನಮ್ಮ ತಂಡದ ಪರ ಮಾಡಿದರು. ಹೀಗಾಗಿ ಸತ್ಯಪ್ಪ ಬಾಟಿ ಕೂಡ ಇಲ್ಲಿ ಮಿಡಲ್ ಅಲ್ಲಿ ಸಿಕ್ಕಾಪಟ್ಟೆ ಡ್ಯಾನ್ಸಿಂಗ್ ಅನ್ನು ಕೂಡ ಇಲ್ಲಿ ಮಾಡಿದರು. ಹೀಗಾಗಿ ಈ ಒಂದು ಸೀಸನ್ ನಲ್ಲಿ ನಮ್ಮ ತಂಡ ಟ್ರೋಫಿ ಗೆಲ್ಲುವ ತಂಡನಾಗಿತ್ತು. ಹೀಗಾಗಿ ಮುಂದಿನ ಸಲ ಮತ್ತೆ ನಾವು ಇಲ್ಲಿ ಫೈಟ್ ಮಾಡ್ತೀವಿ. ಹೀಗಾಗಿ ಬುಲ್ಸ್ ಅಭಿಮಾನಿಗಳಿಗೆ ಇದು ನಿರಾಸೆ ಆಗಬೇಡಿ ಅಂತ ಬುಲ್ಸ್ ಕೋಚ್ ಈಗ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳಿದ್ರು. ಇದು ಏನಪ್ಪಾ ಅಂದ್ರೆ ಬೆಂಗಳೂರು ಬುಲ್ಸ್ ತಂಡದ ಹೆಡ್ ಕೋಚ್ ಅವರು ಹೇಳಿರುವ ಮಾತುಗಳು. ನಿಮಗೆ ಹೇಗನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Thank you.